ಕುಮಾರ್ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಕುಮಾರ್ ನಮಸ್ತೆ, ತಮ್ಮ ಸಮಸ್ಯೆ ಹೇಳಿ.
ಸರ್, ನಾನು ಕುಮಾರ್ ಅಂತ.
ಕುಮಾರ್ ಹೇಳಿ, ಏನು ತಮ್ಮ ಸಮಸ್ಯೆ ಏನು ಹೇಳಿ.
ಮಾತಾಡಿ.
ಸರ್, ನಮ್ದು ಈಗ ಮ್ಯಾರೇಜ್ ಫಿಕ್ಸ್ ಆಗಿದೆ, ಇನ್ನೊಂದು 4 ಮಂತ್ಸ್ ಇದೆ.
ಹಾಂ ಹ್ಞೂ ಹ್ಞೂ
ಓಕೆ,
ಹಲೋ.
ಮಾತಾಡಿ ಮಾತಾಡಿ.
ಹಾಂ ಹೇಳಿ, ಕೇಳಿಸ್ತಾ ಇದೆ, ಹೇಳಿ, ಮಾತಾಡಿ.
ಹಾಂ, ಇನ್ನೊಂದು 4 ಮಂತ್ಸ್ ಇದೆ. ಈಗ ಅದು ನಮಗೀಗ ಸಂಭೋಗ ಮಾಡೋಕನ್ನ ಇದು ಆಸೆ ಇದೆ, ಈಗ ಮಾಡ್ಬೋದಾ ಅಂತ ನಾವು ಕೇಳೋಕ್ಕೆ.
ಹ್ಞೂ ಹ್ಞೂ ಸಾಮಾಜಿಕವಾಗಿ ಹೇಳಬೇಕು ಅಂದರೆ ಮಾಡದೇ ಇರೋದು ಒಳ್ಳೆಯದು.
ಓಕೆ ಸರ್, ಮಾಡಬೇಕಂದ್ರೆ ಪ್ರಿಕಾಷನ್ ಯಾವ ಥರ?
ಮಾಡೋದ್ರಿಂದ ಪ್ರಿಕಾಷನ್ ಬೇಡವೇ ಬೇಡ, ಸಂಭೋಗ ಮಾಡದೇ ಇರೋದು ಒಳ್ಳೇದಲ್ವಾ?
ಹೌದಾ?
ಹ್ಞೂ ಹಾಗೂ ಮಾಡಬೇಕು ಅಂತಂದರೆ ನೀವು ನಿರೋಧ ಕಾಂಡಮ್ ಉಪಯೋಗಿಸ್ಬಿಟ್ಟು ಸಂಭೋಗ ಮಾಡಬೇಕಾಗತ್ತೆ.
ಅಲ್ಲ, ಆದರೂ ಏನೋ ಆಸೆ ಅಲ್ಲ, ಹಾಗೆ ನ್ಯಾಚುರಲ್ ಆಗಿ ಮಾಡೋದಕ್ಕೆ ಏನಾದರೂ ಆ ಥರ ಏನಿಲ್ಲ ಸರ್?
ನ್ಯಾಚುರಲಾಗಿ ಅಕಸ್ಮಾತ್ ಅವ್ರು ಪ್ರೆಗ್ನೆಂಟ್ ಆದರೆ ನಿಮಗೆ ತೊಂದರೆ ಆಗೋ ಸಾಧ್ಯತೆ ಇದೆ.
ಹೌದಾ?
ಕುಮಾರ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.
ಇನ್ನೊಂದು ಸಮಸ್ಯೆ ಸರ್, ಇನ್ನೊಂದು ನಾನು ಒಂದು ಕೇಳಿದ ಪ್ರಕಾರ ಲೇಡೀಸ್ ಅವರು MC ಆಗಿ ಎಷ್ಟು ದಿನದೊಳಗೆ ಸಂಭೋಗ ಮಾಡಿದರೆ ಹಲೋ.
ಹಾಂ ಹೇಳಿ. ಮುಟ್ಟಾದ 12ನೇ ದಿವಸದಿಂದ 20ನೇ ದಿವಸದವರೆಗೂ ಅವ್ರಿಗೆ ಫಲವತ್ತಾದ ದಿನಗಳು. ಆ ದಿನಗಳಲ್ಲಿ ಸಂಭೋಗ ಮಾಡಿದ್ರೆ ಮಕ್ಕಳಾಗೋ ಸಾಧ್ಯತೆ ಜಾಸ್ತಿ ಇರ್ತದೆ. ಹಾಗಂದ ಮಾತ್ರಕ್ಕೆ ಬೇರೆ ದಿವಸಗಳಲ್ಲಿ ಸಂಭೋಗ ಮಾಡಿದ್ರೆ ಮಕ್ಕಳಾಗೋದಿಲ್ಲ ಅಂತಲ್ಲ, ಆಗ ಸಾಧ್ಯತೆ ಇರುತ್ತೆ, ಆದರೆ ಬಹಳ ಕಡಿಮೆ. ಆದ್ದರಿಂದ ನೀವು ಇನ್ನೂ ಮದುವೆ ಇನ್ನೊಂದು 2-3 3-4 ತಿಂಗಳಲ್ಲೇ ಮದುವೆ ಇರೋದ್ರಿಂದ ಈಗ ಅದನ್ನೆಲ್ಲ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ಅದರಿಂದ ನಿಮ್ಗೆ ಇನ್ನೊಂದು 3-4 ತಿಂಗಳು ತಡ್ಕೊಂಡ್ರೆ ನಿಮಗೂ ಒಳ್ಳೆಯದು, ನಿಮ್ಮ ಉಡ್ಬಿಗೂ ಒಳ್ಳೆಯದು.
ಕುಮಾರ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.